ಹಾಯ್, ಹಲೋ, ನಮಸ್ಕಾರ ಅಭಿಮಾನಿ ಬಂಧುಗಳೇ. ಮತ್ತೆ ಪುನಃ ಇವತ್ತಿನ ಶನಿವಾರದ ರಜೆಯಲ್ಲಿ ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗುವ ಅವಕಾಶ ನಮಗೆ ಸಿಕ್ಕಿದೆ. ಏನ್ ಮಾಡ್ತಾ ಇದೀವಿ? ಬಾಬಾ ಬೇಗ ಬಾ, ರೆಡಿ ಆಗಿದ್ದೀನಿ, ಟೈಮ್ ಆಗಿದೆ, ಎಲ್ಲರೂ ದಾರಿ ಕಾಯ್ತಾ ಇದ್ದಾರೆ. ಇವತ್ತೊಂದು ನಾಮಕರಣ ಕಾರ್ಯಕ್ರಮ ಇದೆ. ಆ, ನಮ್ಮ ಸಂಬಂಧಿಕರಾದಂತ ಸೋನು ಗಣಪತಿ ಕೋಳೇಕರ್, ಆ, ಖಾನಾಪುರ್ ಅಂಬೋಲಿ ಒಳಗೆ ಒಂದು ನಾಮಕರಣ ಕಾರ್ಯಕ್ರಮ ಇದೆ. ಲೇಟ್ ಆಗಿದೆ, ಈಗಾಗಲೇ ಆರು ಗಂಟೆಗೆ ಅಂತ ಹೇಳಿದ್ರು, ಇಲ್ಲೇ ಆರು ಆರೂವರೆ ಆಯಿತು. ತಕ್ಷಣ ಹೊರಡ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಹೋಗಿ ಅಲ್ಲಿ ಏನೇನು ಕಾರ್ಯಕ್ರಮ ಇದೆ, ಯಾರ್ಯಾರಿಗೆ ಭೇಟಿಯಾಗಿದ್ದೀವಿ, ನಾಮಕರಣ ಯಾವ ರೀತಿ ಆಯಿತು, ಅದೆಲ್ಲ ಮತ್ತೆ ನಮ್ಮ ಯೂಟ್ಯೂಬ್ ಮುಖಾಂತರ ನಿಮಗೆ ತೋರಿಸ್ತೀವಿ ನೋಡಿ.
ನಮ್ಮ ಅಭಿಮಾನಿಯವರ ನಮ್ಮ ರಿಲೇಷನ್ ಆಗ್ಬೇಕು, ಮತ್ತು ಅವರು ಕಾರ್ಯಕ್ರಮ ಕರೆದಿದ್ದಾರೆ, ಬರಾಕ ಬೇಕು ನೀವು, ನೀವು ಬರ್ದೇ ಇದ್ರ ಕಾರ್ಯಕ್ರಮ ಒಂದು ಕಡೆನ ಬರಲ್ಲ ಅಂತ ಹೇಳಿ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾರು. ಆದ್ರೂ ಟೈಮ್ ಸಿಕ್ಸ್ ಥರ್ಟಿ ಆಗ್ಯದ. ಭಾಳ ನಮ್ಮ ಸಲುವಾಗಿ ಅವರೆಲ್ಲ ಸ್ಪೆಷಲ್ ಅದಾರ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಈಗ ಹೊರಡೋಣ ಅಂತ ಇದೀವಿ. ರೆಡಿ ಆಗಿದ್ದೀವಿ.
ಆಮೇಲೆ ಸೋನು ಮತ್ತು ಶಿವಾಜಿ ದಂಪತಿಗಳಿಗೆ ಬಹಳ ವರ್ಷಗಳ ನಂತರ ಒಂದು ಗಂಡು ಮಗುವಾಗಿದೆ.
ಹಾ, ಗಂಡು ಮಗುದ.
ಆ, ನಾಲ್ಕು ಹೆಣ್ಮಕ್ಳು, ನಾಲ್ಕು ಹೆಣ್ಮಕ್ಳ ನಂತರ ಒಂದು ಗಂಡು ಮಗುವಾಗಿದೆ.
ಹೌದು,
ಬಹಳ ಖುಷಿಯಿಂದ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ನಾವ ನಿಮಗ ಈಗ ಅಷ್ಟ್ ಅಷ್ಟೊತ್ತಕ ಮಾತಾಡಕ ನಮ್ಗೆ ಟೈಮ್ ಇಲ್ಲ.
ಸೊ ಮಾತಾಡಲಿಕ್ಕೆ ಟೈಮ್ ಇಲ್ಲ, ಮತ್ತೆ ಹೋಗಿ ಬರ್ತೀವಿ, ಮತ್ತೆ ಭೇಟಿ ಆಗ್ತೀವಿ.
ನಾವಲ್ಲಿ ನಿಮ್ಗೆ ಭೇಟಿ ಮಾಡಿಸ್ತೀವಿ ಎಲ್ಲರಿಗೂ.
ಬಾಯ್ ಬಾಯ್.
ಮೂವಿ ಮಾಡ್ಕೋ ಇಲ್ಲ ನಿಂದ. ಹ್ಮ್ ಕತ್ಲ ಆಗ್ಲಿಕ್ಕೆ ಬಂತ್ ನೋಡಿ, ಎಷ್ಟು ಟೈಮ್ ಆಗ್ಬಿಟ್ಟದ. ಅರಿ ಅದ ನಮ್ದು ಯಾವ್ದು ಹೋಗೋದು ರೂಟ್ ಎಲ್ಲಿಂದ ಹೋಗ್ತಾ ಇದೀವಿ ನಾವು ಅಲ್ಲಿ? ಹೌದಾ, ಯಂಗ್ಳೂರ್ ಫೋರ್ಟ್ ಟೋಲ್ ನಾಕ ಅಲ್ಲ ರೀ. ಖಾನಾಪುರ ಬಂತಂತ ಭಾಳ ಫಾಸ್ಟ್ ಆಗಿ ಬಂದ್ರು ನೋಡಿ ಇವ್ರು. ಎಷ್ಟು ಪಟ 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 ಪಟ. ಆಮೇಲೆ ಹೈವೇ ರೋಡ್ ಭಾಳ ಮಸ್ತ್ ಅದ, ಆರಾಮಾಗಿ ಬಂದ್ವಿ, ಏನ್ ಗೊತ್ತಾಗ್ಲಿಲ್ಲ. ಆಮೇಲೆ ನಮ್ ಜೊತೆ ಅಪ್ಪನು ಬಂದಿದಾನಲ್ಲ, ಲೊಕೇಶನ್ ಹಾಕಿದಾನ. ಆ ಲೊಕೇಶನ್ ಹಾಕಂತಲೇ ಅಂತೂ ಆರಾಮಾಗಿ ಬಂದ್ವಿ. ಎಷ್ಟು ಅನುಕೂಲ ಆಗ್ತದ ನೋಡಿ. ಅದೇ ಖಾನಾಪುರ ನೋಡಿ ಯಾವ ತರ ರೋಡ್ ಇದೆ ನೋಡಿ. ಇಲ್ಲಿ ಜಂಗಲ್ ಟೈಪ್ ಇದೆ. ಖಾನಾಪುರದಿಂದ ಒಂದ್ ಮುಂದ ಒಂದ್ ಹತ್ತು ಕಿಲೋಮೀಟರ್ ಅದ ಅಂತದ. ಎಲ್ಲ ಜಂಗಲ್ ಜಂಗಲ್ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಮುಂದೆ ಬರ್ಬೇಕಾದ್ರೆ ಈ ಕಡೆ ಯಾವ ಬಂದಿಲ್ಲ ನಾವ. ಬಾಪ್ರೇ, ಎಷ್ಟೊಂದು ಕತ್ಲಿದೆ ಮತ್ತೆ ಯಾವ ರೀತಿ ರೋಡ್ ಇದೆ ನೋಡಿ. ರೋಡ್ ಮೇಲೆ ಒಂದ್ ಕಂಬಗಳು ಸಹಿತ ಎಲ್ಲಿ ಕಾಣಿಸ್ವಲ್ಲು, ಲೈಟ್ ಕಂಬಗಳ. ಪೂರ್ತಿ ಜಂಗಲ್ ಟೈಪ್ ಏರಿಯಾ ಇದೆ ಇದು. ನಾವು ಈ ಏರಿಯಾ ಒಳಗ ಅವ್ರ ಮನೆ ಹುಡ್ಕ್ಯಾಡ್ಕೋತ ಬರ್ತಾ ಇದೀವಿ. ಎಲ್ಲಿ ನಮಗ್ ಜನನು ಕಾಣಿಸ್ತಾ ಇಲ್ಲ, ಏನಿಲ್ಲ. ಪಾಪ ಬಲೇನು ಎಲ್ಲೆಲ್ಲಿ ಕರ್ಕೊಂಡು ಹೊಂಟೈತ್ ನಮ್ಗೆ ಇದು ಗುದ್ದಾಡ್ಕೋತ. ಹಾ, ಅಂಬೋಲಿ ಆರಾಮ येता होता तिकडेच येते आम्ही पण. ಹ್ಮ್ ಅವ್ರಿಗೆ ಅದು ಬಂದೆ ಭೇಟಿ.
ಸ್ಟೇಜ್ ಮೇಲೆ ವಿಡಿಯೋ ಮಾಡ್ಕೊಳ್ಳೋಣ.
ಹಾ, ಸ್ವಲ್ಪ ಲೇಟ್ ಆಯ್ತದೆ.
ಹೆಸರು ಇಟ್ರೆ ಇಡೋರು ಇನ್ನು
ಹಾ, ಅದೇ ಅದೇ
ನೀವ್ಯಾಕೆ ದೂರ ಕೂತ್
ಬಂದೀವಿ ನೋಡ.
ಮನಿ ವಿಡಿಯೋ ಮಾಡ್ಕೊ ಮ್ಯಾಲೆ ಹೋಗಿ.
ನಾವು ಎಲ್ಲದ ಮಮ್ಮಿ ಅದು ಹೌದೇನಾ? ಪಾಪು ಎಲ್ಲೈತೆ?
ನೀವ
ನಮ್ಮ ಹಾಯ್.
ಅತ್ತೆಲ್ಲ ಬರಾಕೀಗ मारू
ಹ್ಮ್ तेच. साईडला इकडे येतो. हा हा, आला आला. तुम्ही बरं आहे ना की नाही? आराम आहे ना? चांगलं झालं, बरं झालं.
माऊ ढुलक्याकडे तुही निज बाळा जो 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 रे बाळा जो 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 पाकळ्या डोळ्यांच्या तुला गाते मी अंगाई, आज माझ्या बाळसाला
पापण्या डोळ्यांच्या अंगाई झोप का ग येत नाही,
निंबोलीच्या झाडामागे चंद्र झोपला ग बाई.
झाडा चंद्रका.
पहिल्या अवतारी जो बाळा जो जो रे जो कर माता जो बाळा जो जो रे जो. चौथ्या दिवशी केला शिणगार, झाले सैनापती मामा शेलार, आलं सैनापती मामा शेलार, असे शिवाजीला शोभे सरदार जो बाळा जो रे जो.
हाय सोनू आणि जरा तिकडे. हा हा.
धन्य अंबिका धावून आली, धन्य अंबिका जो बाळा जो रे जो. हाती जो बाळा जो जो रे जो. बाळ गोपाळ कृष्ण एका मंडळी जो बाळा जो रे जो.
पंचमाया हाता सगळ्यांच्या चित्तानुसार कुणाचं का आलं तर तिकडं लाट मारून घेऊन बाळ गोपाळ पण हे सगळे हात.
हम्म.
हा या.
ಹಾ.
ए सई गुड्डू परेला बोलवा.
हा, आराम.
जवळ आहे. बटन बंद कर, बटन बंद कर, बटन बंद कर, नाही आणि खाली येणार ते.
गोपाळ कृष्ण.
केला.
ಚಪ್ಪಾಳೆ ಬಾರಿಸ್ರಿ ಎಲ್ಲಾರು.
जवळ आहे.
सो जोरान टाळ्या वाजवा सर्वजणी.
खाली कर, खाली कर जरा. थांबा, एक मिनिट, फोटो घेतो. कुठे ते?
नामकरण सोबत सर्वजण इकडे आलेलं आहे. बाळाचे नाव गोपाळ कृष्ण म्हणून ठेवलेलं आहे. सर्वजण जोरान टाळ्या वाजवून ते पोरग्याचं नावाचं अनुमोदन करायचं. गोपाळ कृष्ण, बाळ गोपाळ, गोपाळ कृष्ण
बाळ गोपाळ कृष्ण महाराज की
की जय.
शिवाजी महाराज म्हणा आता.
ಅಂತ.
कोण आहे बघायला लागलं.
ಹಾ, ವೇದಾಂತ್ ಬಾ ದೊಡ್ಡವಾಗ್ಯಾನೀಗ.
ए वेदांत.
ವೇದಾಂತ್.
सूट सूट कोट हाके ನೋಡು.
ಹಾ, ಹೊಸ ಟೈಪ್ ಅದ ನೋಡಿ, ಎಷ್ಟ್ ಮಸ್ತ್ ಅದ ಇದು. ಓಪನ್ ಆಗ್ತದ ಮತ್ ಬಂದ್ ಆಗ್ತದ, ಓಪನ್ ಆಗ್ತದ. ಚಲೋ ಮಾಡ್ಯಾರ ಇದು. ಇಲ್ಲ ನೋಡಿ. ಗೋಪಾಲ ಕೃಷ್ಣ ಅಂತ ಹೊಸ ಹೊಸ ಟೈಪ್ ಎಲ್ಲಿ ಹೋಗ್ತೀವಲ್ಲ, ಹೊಸ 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 ಟೈಪ್ ಬಂದಿದೆ ಈಗ.
मुलांचे कोण गाणे गाणे कोण म्हणाले का तुमचे?
डान्स येते गाणे येत मी असं कसलं ते डान्स येते गाणे.
आता स्टेज रिकामाय, चला की करा चला.
मुलांना कोण डान्स होतो गाणं लावून ठेवतो.
ಆರಾಮ? ಹಾ, ಆರಾಮ. तुम्ही ಆರಾಮ?
नमस्कार.
ಹ್ಮ್. ಸೋನನ್ ಮನೆ ಇದೆ ಏನ್ರಿ?
हा हा
ಇದೆ ಸೋನನ್ ಮನೆ. ನಮಸ್ತೆ, ಆರಾಮ?
ही त्यांची मुलगी, आता त्यांचं एक लग्न आहे.
हा.
ಹೋಯ್.
तिचं लग्न आहे आता.
ಎಲ್ಲಾರ್ಗು ಹೈರ್ ಮಾಡ್ತಾ ಇದಾರೆ, ಎಲ್ಲ ಒಪ್ಪಿಸ್ಬಿಟ್ಟಾರ. ಎಲ್ಲಾರ್ಗು ಒಂದೊಂದ್ ಕೆಲಸ ಹಚ್ಚಿಬಿಟ್ಟಿದಾರೆ, ಚಲೋ ಮಾಡಿದಾರ ಅವ್ರ.
पाळणा पाळणा बाळ शिवाजीचा झुलवा पाळणा पाळणा बाळ शिवाजीचा.
ಇಲ್ಲಿ ಎಲ್ಲಾರು.
चंद्र जसा इंद्र पुत्र जिजाऊचा शिवाजीचा. पाळणा पाळणा लावून बाळा काजळ घाल डोळा. मी केस फुला बेगुम सुंदर
ಕೋನ ಇಲ್ಲಿ ಕಿಚನ್ ಇದೆ, ಸೋನುಗಳ ಮನಿ ಇದೆಲ್ಲ. ಇಲ್ಲ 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 ನಡೀತದೆ, ಏನಾಗಲ್ಲ. ಹಾ ಚಾಲ್ತೈ ಚಾಲ್ತೈ. ಬಾಳಾಚ ಪಾಳ್ನ ಹಾಕಿದ್ದ. ಇಲ್ಲ ಎಲ್ಲ ಚಲೋ ಇಟ್ಟಿದ್ದೀರಿ. ಹಳ್ಳಿ ಇದ್ರಾಗ ಹೊಲದ ಕಡೆ ಇಷ್ಟೆಲ್ಲ ಮಾಡಿದಾರ ಅಂದ್ರೆ ರೋಡ್ ಇಟ್ಟಿದಾರ ನೋಡಿ. ಇಲ್ಲಿ ಊರಾಗಿನ ಮನಿ ಇದೆ ಅವ್ರದ ಐತ್ ನೋಡಿ. ಇಲ್ಲಿ ಹಿತ್ತ ಬಂದ್ ಸ್ವಲ್ಪ ಐಕಿ ಲೈಟ್ ತಗೊಂಡ್ ಹೋಗಿದಾರಂತ ಪಾಪ ಇಲ್ಲಿ. ಮತ್ತೆ ಇಲ್ಲೆಲ್ಲ ನೀರ್ ಕಾಸೋದು ಇದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಎಲ್ಲಿಂದ ಇಲ್ಲೆಲ್ಲ ಹಾಕೋದು ಇದಕ್ಕ, ಮತ್ತೆ ಇದ್ ನೀರ್ ಕಾಯಿಸೋದಂತೂ ಇದೆ. ಹಾ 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 असं केलीत काय? किती छान केलीत की, हंडाच ठेवलीत की.
ते तापण्याचं का आंघोळ आता तिकडनं पाणी असं घ्यायचं.
हा हा असं घ्यायचं. बघ किती छान केलीत बाई. ನೋಡಿ ಇಲ್ಲಿ ಒಲೆ ಇದೆ, ಒಲೆ ಇದೆ ಎಲ್ಲ ಇದ್ ಮಾಡ್ಕೊಂಡಿದ್ದಾರೆ. ಹ್ಮ್ ಹ್ಮ್ छान केलंय देवाचं पण सगळं. मोस्टली पूजा ಮಾಡ್ತಾರೇನೋ ಅವ್ರ, ಚಲೋ ಮಾಡಿದಾರೆ. ಹ್ಮ್ ಬರ್ರಿ ಬರ್ರಿ
बरी पाळणा हालाला देवाचा.
ಬರ್ರಿ ಬರ್ರಿ. ಆರಾಮಿದ್ದೀರಿ
देवी एकविराई
ಅಮ್ಮ? ಆರಾಮಿದ್ದೀರಿ? ಹ್ಮ್ ನಾವು ಆರಾಮಿದೀವಿ ಅಮ್ಮ.
गोपाला, देवी
ಬರ್ರಿ, ಈಗ ಬಂದ್ರ ಬರ್ರಿ. ಹೆಂಗ್ ಸಿಗ್ತಾ ಎಲ್ಲ ನಿಮ್ಗ? ರೋಡ್ ಕರೆಕ್ಟ್ ಗೊತ್ತಾಯ್ತಾ? ರೋಡ್ ಎಲ್ಲ ಗೊತ್ತಾಯ್ತಲ್ಲ? ಪಾಪ ಕತ್ಲ. ಹೌದಾ? ಆಯ್ತು, ಚಲೋ ಆಯ್ತು.
मामांना बरोबर
असं
मला सवय झाली तर आता नाही आता मला रस्ता झालाय. हा एक ऑर्डर तुमच्या टेम्पल
ಎಷ್ಟು ಜನ ಬಂದಾರ ನೋಡಿ. ಎಲ್ಲ ಇದ್ ಮಾಡ್ತಾ ಇದಾರೆ ನೋಡಿ. सगळं तुम्हीच करायला काय स्वयंपाक?
आम्हीच करायला आलो साहेब.
ಹಾ, ಎಲ್ಲ ಅಡ್ಗೆ ಎಲ್ಲ ಇಲ್ಲೇ ಮಾಡಿಸ್ತಾ ಇದಾರೆ ನೋಡಿ. ಎಲ್ಲ ಮಾಡ್ಲಿಕ್ಕೆ ಇಲ್ಲೆಲ್ಲ ಹಾಸ್ತಾ ಇದಾರೆ ನೋಡಿ ಕೆಳಗಡೆ ನೆಲದ ಮೇಲೆ. ಆರಾಮಿದೀಯಾ? ಎಲ್ಲ ಹೆಂಗ್ ಕೊಡ್ತಾ ಇದಾರೆ ಎಲ್ಲರಿಗೂ. ಹುಡುಗರೆಲ್ಲ ಕೆಲಸ ಮಾಡ್ತಾ ಇದಾರೆ ನೋಡಿ. ಆ, ಅಪ್ಪುಗ ಚಿನ್ನುಗ ತಾಟ್ ರೆಡಿ ಮಾಡ್ಕೊಂಡು ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ. ಇವ್ರ ಜಾಗ ದಾರಿ ಕಾಯ್ತಾ ಇದೀನಿ. ಕಾರ್ ಇಡಾಕ್ ಹೋಗ್ಯಾರ. ಊಟಕ್ಕೆ ರೆಡಿ ಆಗಿದೀವಿ, ನೀವು ಎಲ್ಲಾರು ಬರ್ರಿ. ಇಲ್ಲಿ ನಾನ್ ವೆಜ್ ಊಟ ಅದ. ಈಗ ಹೊಡ್ಯಾಕಿದೀನಿ ನಾನು ಆರಾಮಾಗಿ. ಮತ್ತೆ ಆ, ಅಲ್ಲಿ ಕೆಳಗಡೆ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ವೆಜ್ ಅದ ಅಂತ. ಜೀವನಲ್ಲ. ಹಾ, ಹಾಯ್ ಹಲೋ ಗಾಯ್ಸ್, ಶರ್ಮಾ ರಹೇ ಹೋ. ರೈಸ್ ಕೊಟ್ಟೋಗ್ಯಾರ, ಬಿಸಿ ಬಿಸಿ ರೈಸ್ ಇದೆ ನೋಡಿ. ಅವಾಗಿಂದ ಅಡಿಕೆ
जेवा पोट भरून कप्पू.
शाकाहारी.
हम्म.
ಪಲ್ಯ ತೆಗೆದಿಟ್ರು.
ಹ್ಮ್ ಬೇಡ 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 ನಂಗೆ.
ಏನಾಯ್ತ? छान झालं, मस्त झालं सगळं जेवण, छान झालेलं, सगळं छान झालं, व्यवस्थित झालं.
जरा घेऊन द्या. पार हे पार पडले नाही.
जेवलं पण पोट भरून.
ಈ ನಮ್ಮ ಮಗಳ ಮನೆದ ಇವತ್ತು ತೊಟ್ಲ ಕಾರ್ಯಕ್ರಮ ಇತ್ತು ಮೊಮ್ಮಗಂದ.
ಹಾ. ಮೊಮ್ಮಗಂದ.
ಸರ್ ಮತ್ತೆ ಮ- ಇನ್ನಿ ಮತ್ತೆ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ.
ಹ್ಮ್ ಅದೇ ಅದೇ
ಸಾಂಗ್ಲಿ ಫ್ಯಾಮಿಲಿ ಅವರಿಗೆ ಧನ್ಯವಾದ. ನಮ್ಮ ಯಾವ್ದು ಯಾವ್ದು ಫಂಕ್ಷನ್ಗೆ ಇವ್ರು
धन्यवाद, धन्यवाद.
ನಾವು
ಬರ್ಬೇಕು ಅಂತ ಹೇಳ್ಕೊಂಡು
नाही, खरंच.
ಬಹಳ ನೀವು ರಿಕ್ವೆಸ್ಟ್ ಮಾಡಿದ್ವಿ.
ನಾವು ಆದಷ್ಟು
ಇಂಥ ಶಹರದವ್ರು ಇದ್ದು ಇಂಥ ಒಂದು ಸಣ್ಣ ಹಳ್ಳಿ ಒಳಗ್ ಬಂದು ನಮ್ ಪ್ರೋಗ್ರಾಮ್ ಚಂದ ಮಾಡಿ
आम्हाला अत्यानंद झाला.
ಅಲ್ಲ, ಹಂಗೆ ಹಳ್ಳಿ ಅನ್ನಕ್ ಹೋಗ್ಬೇಡಿ.
ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದ.
ನಾವು ಹಳ್ಳಿ ಒಳಗ್ ಹುಟ್ಟಿ ಬೆಳೆದವ್ರು, ನಾವೆಲ್ಲ ಅಲ್ಲೇ ಬೆಳೆದವ್ರೇ ಇದೀವಿ.
ನಾವು ಆದಷ್ಟು ಎಲ್ಲೆಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ಬರಕ್ ಪ್ರಯತ್ನ ಮಾಡ್ತೀವಿ.
ನಮ್ಗೇನ್ ಅದ್ರೊಳಗೇನ. ಹಾ, ಅದೇ ಅದೇ.
ಕೆಲವೊಂದ್ಸಲ ಆಗುದಿಲ್ಲ, ಬರ್ಲಿಕ್ಕೆ ಆಗುದಿಲ್ಲ.
ಹಾ
ಬಟ್ ಆದ್ರೂ ಇವತ್ತು ನಾವು ಮಧ್ಯಾಹ್ನ ಅಂತ ತಿಳ್ಕೊಂಡಿದ್ದೀವಿ.
ಹಾ, ಮಧ್ಯಾಹ್ನ
ಬಟ್ ಇವತ್ತು ರಾತ್ರಿ ಆಯ್ತು. ಬಟ್ ಆದ್ರೂ ದೇವ್ರು ಒಳ್ಳೇದ್ ಮಾಡಿ
ಎಲ್ಲ ಚಲೋ ಆಯ್ತು. ಮತ್ ಇವ್ರು ಊಟ ಮಾಡ್ಲಿಲ್ಲ ಅಂದ್ಮೇಲೆ ಅನ್ನ ಮೊಸರು ತಂದ್ ಕೊಟ್ರಿ, ಎಷ್ಟೊಂದು ಕಾಳಜಿ ಮಾಡಿದ್ರಿ.
ಇರ್ಲಿ ಇರ್ಲಿ,
ಇದ ಪ್ರೀತಿ ಅಲ್ಲ.
ನನ್ಗೆ
ಸೊ ಹೋಗ್ತಾರ ಹೋಗೋರ ಯಾಕೆ.
ಚೆಲ್ಲ
ಆಯ್ತು, ನೀವು ನಮ್ ಪ್ರೋಗ್ರಾಮಿಗೆ ಬರ್ರಿ ಇನ್ನೊಮ್ಮೆ.
ಓಕೆ ಓಕೆ, ಭೇಟಿ ಭೇಟಿ
thank you ಇಬ್ರಿಗೂ, ನಿಮಗೆ ಸಾಂಗ್ಲಿ ಪರಿವಾರಿಗೆ thank you.
ಅದೇ ಅದೇ.
ಆರಾಮ್ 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 ಮುಗಿಸ್ಕೊಂಬರ್ರಿ.
ಓಕೆ, ಎಲ್ಲ ಆರಾಮಾಗಿ ನೀವು ಮಾಡ್ಕೋರಿ.
ಹಾ, ಅವ್ರಿಗೆ
ಎಲ್ಲ ಚಂದ ಆಯ್ತು. ಮಗಳ ಮನೇನು ನೋಡಿದ್ವಿ, ಎಲ್ಲ ನೋಡಿ ಖುಷಿ ಆಯ್ತು ನಮ್ಗೆ.
ಒಳಗ್ ನೋಡ್ಲಿಲ್ಲ, ನೋಡಿದ್ರಿ?
ಅದೇ ನೋಡಿದ್ವಿ, ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಂಡು ಒಲಿದು, ಆಮೇಲೆ ನೀರ್ ಕಾಸೋದು ಅದೆಲ್ಲ ಹಂಡೆದೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ವಿ.
ಹೌದ್ರಿ. ಇದೆಲ್ಲ ಯೂಟ್ಯೂಬ್ ನಲ್ಲಿ ಬರ್ತೈತೆ.
ಬರ್ತದ ಬರ್ತದ, ಎಲ್ಲ ಬರುತ್ತೆ.
ಸ್ಪೆಷಲ್ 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 ವಿಡಿಯೋ ಬರ್ತದೆ.
ಆಯ್ತು ರೀ.
ಹಾ, ಅವ್ರಿಗೆ ಕರ್ಕೊಂಬರ್ರಿ ಆ ಕಡೆ.
ಹಾ, ಬರೇ ಬರೇ ಎಲ್ಲ सगळं छान केला. जेवण पण छान झालं.
Hero hero hero
hero hero hero hero ಹಂಗೆ ನಾವು
ಶಾಂತ ಅನ್ಕರೆ.
ಅಷ್ಟ ಅಳು. ಅದೇ ಅದೇ. ಪಾಪು ಇಲ್ಲಿ ನೋಡು.
ಅದು ಅವ್ರ ಫೋಟೋ ಹಾಕ್ಲಿಲ್ಲ, ಫೋನ್ ಹಾಕ್ಲಿಲ್ಲ.
सगळ्यांचे व्हिडिओ यायला पाहिजे.
हा, घेतलाय घेतलाय.
हा, पहिला.
ಇಲ್ಲ ಪಾಪ, ನಮ್ಮ ಚರಣ್ ಬಾಳ
मग.
ಹಾ,
ತೊಂದ್ರೆ ತಗೊಳಕತ್ತ.
ಇಲ್ಲ, ಏನ ತೊಂದ್ರೆ ಏನಿಲ್ಲ, ಇಷ್ಟು
ಎಲ್ಲ ನಿಮ್ದ ನಿಮ್ಮಂತವ್ರ ಹಿರಿಯರ ಆಶೀರ್ವಾದ ಅದು.
तो खटपटे येतो
ಕರೀತಾರಲ್ಲ.
ಹಾ,
सगळीकडे, सगळ्यांच्या कार्यामध्ये मदत
ಮಗಳಿಗೆ ಕರ್ಕೊಂಡ್ ಬಂದಿಲ್ಲ.
ಅವ್ರದ್ದು.
करता येतो.
ನಾಳೆ ಮತ್ತೆ ಕಾಲೇಜ್.
ಕಾಲೇಜ್ ಹೋಗಿ ಬಂದ್ವಿ ಸಲುವಾಗಿ.
ಅವ್ರು ಫ್ರೀ ಇಲ್ಲ, ಸೊ ಅದಕ್ಕೆ ಬಂದಿಲ್ಲ.
ಬರ್ರಿ, ನಮ್ಮ ಸ್ಟಾಫ್ ಬಂದಾರ ಇಲ್ಲಿ.
ಹಾಂ,
ಬರ್ರಿ ಬರ್ರಿ ಬರ್ರಿ, ಕರ್ದಾರ ಮಂದಿ ಬರ್ರಿ.
ಅದೇ ಅದೇ
ಇವ್ ಖಾನಾಪುರಿಂದ ಬಂದಿದಾರ. ನಾನು
ಏ ನಿಮ್ಗಿಂತ ಮುಂಚೆ ಎಲ್ಲ ಮುಂಚೆ
ಅದೇ ಅದೇ ನಮ್ಗೆ ನಮಗೆಲ್ಲ ಪರಿಚಯ ಇದಾರ
ಹೌದು, ಬರ್ರಿ.
ಇವರು ನಮ್ಮ.
ಅವರು, ನಮಗೆಲ್ಲ ಪರಿಚಯ ಇದಾರ ಅವರು,
ಹಾ ಹಾ ಮೇಡಮ್, ಇವರೆಲ್ಲ ನಮ್ಮ ರಿಲೇಟಿವ್ಸ್ ಅಂದ್ರೆ ಎಲ್ಲರೂ.
ನಮ್ ರಿಲೇಟಿವ್ಸ್ ಅದೇ.
ಹೌದು, ಗೊತ್ತಾಯ್ತ್ರಿ ನನಗೆ.
ನೀವು ಪ್ರಿಯಾಂಕಾಗ ನಿಮ್ಮ ಮನೆ ಕೊಡೋಕ್ಕಿಂತ ಮುಂಚೆದಾಗಿಂದ ಇವರು ನಮಗೆ.
ಹ್ಮ್ ಎಲ್ಲ ನಮ್ ಪರಿಚಯ ಇದಾರ ಅವರು.
ಮ- ನಾನು ಕರ್ದಿದ್ದಕ್ಕೆ ಎಲ್ಲಾರು ಬಂದಿದ್ದಾರೆ. ನನ್ನ ಸ್ಟಾಫ್ ಬಂದಾರ, ನನ್
ಹಾ, ಓಕೆ.
ಹ್ಮ್
ಬಂದ್ ಬಳಗ ಬಂದಿದ್ದಾರೆ.
ಅಂದ್ರೆ ನಿಮ್ಮ
ಎಲ್ಲ
ಬಹಳ ಖುಷಿ ಆಯ್ತು.
ಮಾತಿಗೆ
ಚಂದ ಚಂದ.
ಹಾ, ಇದು ಯಾಕಂದ್ರೆ ಹಳ್ಳಿಗೆ ಯಾರು ಬರ್ತಾರೇನೋ ಅಂತ
ನಿಮ್ಮ ಮಾತಿಗೆ
ಇಲ್ಲ ಇಲ್ಲ, ಹಂಗೇನ್
ತಿಳ್ಕೊಂಡಿದ್ದೆ ನಾನು.
ಹಾ
ಇರೋದಿಲ್ಲ. ಮೀನಾ ಅವರು ಬರ್ತಾ ಇದಾರೆ ನಮ್ ಜೊತೆ, ಅಲ್ಲಿವರೆಗೂ ಬಿಡ್ರಿ. Okay, bye, good night.
Bye, thank you, good night.
या फिर
या आता आमच्या घरी पण, इकडे बेळगावलाच आहे म्हटल्यावर निवांत या एकदा.
येतो येतो घरी या तुम्ही पण या आमच्या घरी.
आम्ही पण येतोय की.
आमचं पण घर बघा, छोटं आहे, लय मोठं नाही.
होय की, राहू दे की, मन मोठं आहे नाही.
या
Okay okay, bye.
Okay, right, good night.
या okay, bye, good night, thank you.
Okay okay. ಹನ್ನೊಂದು ಗಂಟೆ ಆಯ್ತು ನೋಡಿ, ನಾವು ಬಂದ್ವಿ ಮನೆಗೆ. ಶಾಂಭವಿನೂ ಇಲ್ಲಿ ಅದಾಳ, ಲಡ್ಡು ಅದು ಟೇಸ್ಟ್ ಮಾಡತ್ತಾಳ. ನಾವು ಆರಾಮಾಗೆಲ್ಲ ಹೋಗಿ ಬಂದ್ವಿ.
ಅಲ್ಲಿಂದ ಬಿಡಾಕ ಲೇಟ್ ಆಗತ್ತೆ.
ಹೌದಮ್ಮ, ನೈನ್ ತರ್ಟಿ ಆಯಿತು.
ಹ್ಮ್ ಟೆನ್ ಬಿಟ್ಟಲ್ಲ.
ಹಾಂ, ಅದೇ ಟೆನ್ನಾಗ ಬಿಟ್ಟಿದ್ದೀವಿ. ಮತ್ತು ಆರಾಮಾಗೆಲ್ಲ ಬಂದ್ವಿ, ಎಲ್ಲ ಚಲೋ ಆಯ್ತು ಫಂಕ್ಷನ. ನೋಡ್ರಿ ಹೆಂಗದ ಪಾಪು, ಇಲ್ಲಿ ಯಾವ್ಯಾವ ರೀತಿ ನಾಮಕರಣ ಮಾಡಿದೀವಿ, ಅವ್ರು ಎಲ್ಲಿ ಮಾಡಿದಾರೆ, ಹೆಂಗೆ ಹೆಂಗೆ ಆಗೈತಿ ಎಲ್ಲ ವಿಡಿಯೋಗಳು ನೋಡ್ರಿ. ನಮಗೂ ಫುಲ್ ಟಯರ್ಡ್ ಆಗದ. ಆಮೇಲೆ ನಾವು ಆರಾಮಾಗಿ ಮಲ್ಕೊಂತೀವಿ ನೋಡಿ. ಸಲುವಾಗಿ ಭಾಳ ಧನ್ಯವಾದ ನೋಡಿ.